Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K sixty eight three seven nine eight. K sixty eight ಬಂದು ರಾಣೆಬೆನ್ನೂರು ಪಾಸಿಂಗ್ ವೆಹಿಕಲ್ ಆಗಿರುತ್ತೆ. ನೋಡ್ಬೋದು, ಈ ಗಾಡಿಯ ಮಾಡೆಲ್ ವೇರಿಯಂಟ್ ಬಂದು Mahindra Bolero pickup one point seven vehicle, extra long vehicle ಆಗಿರುತ್ತೆ. ನೋಡ್ಬೋದು ನೀವು, pickup Bolero pickup F B one point seven extra long vehicle. ಈ ಗಾಡಿಯ ಲೋಡಿಂಗ್ ಬಾಡಿ ಬಂದು ಒಂಬತ್ತು ಅಡಿ ಲೋಡಿಂಗ್ ಬಾಡಿ ಬರುತ್ತೆ. ನಾವು ನೋಡ್ಬೋದು ನಿಮ್ಮ ಮುಂದೆ ವೆಹಿಕಲ್ಲು. ಮತ್ತು ಈ ಗಾಡಿಯ ಮಾಡೆಲ್ ಎರಡು ಸಾವಿರದ ಇಪ್ಪತ್ತ ಎರಡು ಮಾಡೆಲ್ಲು ಎಂಡಿಂಗಲ್ಲಿ ಬಂದಿರುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ವೆಹಿಕಲ್ ಆಗಿರುತ್ತೆ. ಮತ್ತು ಎಫ್ ಸಿ ಇನ್ಶೂರೆನ್ಸು ಈ ವೆಹಿಕಲಲ್ಲಿ ಎಫ್ ಸಿ ಒಂದು ಫ್ರೆಶ್ ಸಿಗುತ್ತೆ. ಇನ್ಶೂರೆನ್ಸ್ ಕೂಡ ನಿಮಗೆ ಹತ್ತು ಹತ್ತು ಹನ್ನೊಂದು ತಿಂಗಳು ಸಿಗ ಸಿಗುತ್ತೆ, ರನ್ನಿಂಗ್ ಇದೆ ಇನ್ಶೂರೆನ್ಸು. ಹಾಗೆ ಈ ಗಾಡಿಯ ಬ್ಯಾಕ್ ಟೈರ್ ನೋಡ್ಬೋದು, ಇದು ಕೂಡ ಒರಿಜಿನಲ್ ಟೈರ್ ಆಗಿರುತ್ತೆ, ವಿತ್ ಹೆವಿ ಡಿಸ್ಕ್ ಇರುತ್ತೆ, ವಿತ್ ಹೆವಿ ಡಿಸ್ಕ್ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಕೋಬೋದು ನೀವು, ತುಂಬ ನೀಟ್ ಕಂಡೀಷನಲ್ಲಿದೆ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು. ಹಾಗೆ ಒಮ್ಮೆ ಈ ಗಾಡಿಯ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಫುಲ್ಲಿ ನೀಟಾಗಿರುತ್ತೆ, ಯಾವುದೇ ಥರ ಡೆಂಟ್ ಗಿಂಟ್ ಏನೂ ಇರುತ್ತಲ್ಲ, ಫುಲ್ಲಿ ಒರಿಜಿನಲೇ ಆಗಿರುತ್ತೆ. ಹಾಗೆ ಒಮ್ಮೆ ಗಾಡಿಯ ಲೆಫ್ಟ್ ಪ್ರೊಫೈಲ್ ಕೂಡ ನೋಡ್ಕೋಬೋದು, ಇದು ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಮತ್ತು ಈ ಗಾಡಿ ಯಾವುದೇ ಥರ ಪೇಂಟ್ ಆಗಿರೋದಿಲ್ಲ ನಿಮಗೆ, ಫುಲ್ಲಿ ಇದು ಒರಿಜಿನಲ್ ಪೇಂಟಲ್ಲಿ ಇರುತ್ತೆ. ಮತ್ತು ಇದು ಹ್ಯಾಂಗ್ಲರ್ ಬಾಡಿ ಮಾತ್ರ ಪೇಂಟ್ ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಟೈರ್ ಕೂಡ ನೋಡ್ಬೋದು, ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ original tyre with heavy ಡಿಸ್ಕೇ ಇರುತ್ತೆ, ನೋಡ್ಬೋದು. ಹಾಗೆ ಒಮ್ಮೆ ಚಾಸಿ ಕೂಡ ತೋರಿಸ್ಕೊಡ್ತೀನಿ. ಚಾಸಿಗೆ ಯಾವುದೇ ಥರ ಪೇಂಟ್ ಗಿಂಟ್ ಏನೂ ಆಗಿಲ್ಲ. ಲೋವರ್ ಬಾಟಮ್ ಕೂಡ ನೋಡ್ಬೋದು, ಲೋವರ್ ಬಾಟಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಒಮ್ಮೆ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಬೋದು ನೀವು. ಇಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ ನೋಡ್ಬೋದು. ನಿಮ್ಮ ಮುಂದೆ ಡ್ಯಾಶ್ ಬೋರ್ಡ್ ಇದೆ, ನೋಡ್ಬೋದು. ಡ್ಯಾಶ್ ಬೋರ್ಡ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿದೆ. ಹಾಗೆ ಒಮ್ಮೆ ರೂಫ್ ಟಾಪ್ ಕೂಡ ತೋರಿಸ್ಕೊಡ್ತೀನಿ ನೀವು, ಅದು ಕೂಡ ನೋಡ್ಕೋಬೋದು. ರೂಫ್ ಟಾಪ್ ಕೂಡ ಹಾಗೆ ನೋಡು, ಫ್ರಂಟ್ ಸನ್ ವೈಸರ್ ಕೂಡ ನೋಡ್ಬೋದು, ಸನ್ ವೈಸರ್ ಕೂಡ ಚೆನ್ನಾಗಿದೆ.
ನೋಡ್ಬೋದು ನೀವು. ಹಾಗೆ ಒಮ್ಮೆ ಈ ಗಾಡಿಯ ಸೀಟ್ ಕುಷನಿಂಗ್ ಕೂಡ, ಶೋರೂಮ್ ಸೀಟ್ ಕುಷನಿಂಗ್ ಎಲ್ಲ ಇರುತ್ತೆ ಇನ್ನು ವೆಹಿಕಲ್ಲು. ಇದು ಶೋರೂಮ್ದೇ ಕುಷನಿಂಗ್ ಇರುತ್ತೆ ಇದು. ಹಾಗೆ ಒಮ್ಮೆ ಈ ಗಾಡಿಯ ಲೋವರ್ ಪಾರ್ಟ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಇರುತ್ತೆ. ಮತ್ತು ಈ ಗಾಡಿಯ ಡ್ರಿವನ್ ಬಂದು ನಿಮಗೆ ನಲ್ವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಡ್ರಿವನ್ ಆಗಿರುತ್ತೆ. ತುಂಬ ಲೆಸ್ ಡ್ರಿವನ್ ವೆಹಿಕಲ್ ಆಗಿರುತ್ತೆ ಮತ್ತು ವಿತ್ ಶೋರೂಮ್ ಹಿಸ್ಟ್ರಿ ಇರುತ್ತೆ ಈ ವೆಹಿಕಲ್ದು. ಇದು ಶೋರೂಮ್ ಹಿಸ್ಟ್ರಿ, ತುಂಬ ಲೆಸ್ ವೆಹಿಕ್ ಲೆಸ್ ಡ್ರಿವನ್ ವೆಹಿಕಲ್ಲು ಆಗಿರುತ್ತೆ. ಒಮ್ಮೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳೋದಾದರೆ, ಎರಡು ಸಾವಿರದ ಇಪ್ಪತ್ತೆರಡು K A sixty eight three seven nine eight Bolero pickup F B one point seven extra long, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, single owner, F C insurance ನಿಮಗೆ ಎಫ್ ಸಿ ಫ್ರೆಶ್ ಸಿಗುತ್ತೆ, ಇನ್ಶೂರೆನ್ಸ್ ರನ್ನಿಂಗಲ್ಲಿರುತ್ತೆ. ಮತ್ತು ಈ ಗಾಡಿಯಲ್ಲಿ ಅಲ್ಲಿ ಒರಿಜಿನಲ್ ಟೈರ್ ಇರುತ್ತೆ. ಬ್ಯಾ ಫ್ರಂಟ್ ಟೈರ್ ನಿಮಗೆ ಒಂದು ಟೆನ್ ಪರ್ಸೆಂಟ್ ಇದ್ರೆ ಬ್ಯಾಕ್ ಟೈರ್ ನಿಮಗೆ ಒಂದು seventy five percent back tyres ಇರುತ್ತೆ. ಮತ್ತು hundred percent original vehicle, only ನಲ್ವತ್ತೈದು ಸಾವಿರ ಕಿಲೋಮೀಟರ್ ಓಡಿರುತ್ತೆ, ಲೆಸ್ ಡ್ರಿವನ್ ವೆಹಿಕಲ್ ಆಗಿರುತ್ತೆ. ಮತ್ತು fully hundred percent original vehicle, ಯಾವುದೇ ಥರ ರೀಪೇಂಟ್ ಗಿಪೇಂಟ್ ಏನೂ ಆಗಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಕರ್ನಾಟಕದ ಯಾವುದೇ ಜಿಲ್ಲೆ ಯಾ ಬಂದು ಯಾವುದೇ ಗ್ರಾಮ, ಯಾವುದೇ ಹೋಬಳಿಯಿಂದ ಬಂದರೂ ಕೂಡ ನಿಮಗೆ ಲೋನ್ ಮಾಡಿಕೊಡ್ತೀವಿ. ಲೋನ್ಗೆ ಬೇಕಾದ ಇಂಪಾರ್ಟೆಂಟ್ ಡೀಟೇಲ್ಸ್ ನಿಮಗೆ ಹೇಳೋದಾದರೆ Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ನಿಮಗೆ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೂ ಲೋನ್ ಮಾಡ್ಕೋಬೋದು. ಮತ್ತು Aadhaar card, PAN card, driving licence ಇದ್ದಲ್ಲೂ ಇನ್ನೊಂದು ಬೇಕಂದರೆ ನಿಮ್ಮ ಸಿಬಿಲ್ ಸ್ಕೋರ್. ಸಿಬಿಲ್ ಸ್ಕೋರ್ ಬಂದು ನಿಮಗೆ ಒಳ್ಳೆ ಯಾವುದೇ ಥರ ನೀವು ಮುಂಚೆ ಗೋ ಲೋನ್ನ ಡ್ಯೂ ಆಗಿ ಕಟ್ಟಿಲ್ಲದಾಗದೆ ಗಾಡಿ ತೊಗೊಂಡು ಲೋನ್ನ ನೀವು ಕ್ಲಿಯರ್ ಮಾಡಿಲ್ಲದೆ ಇದ್ದರೆ ಆ ಥರ ಆಗಲ್ಲ. ಸಿಬಿಲ್ ಸ್ಕೋರ್ ಹಂಡ್ರೆಡ್ ಚೆನ್ನಾಗಿದ್ದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಜಿಲ್ಲೆಯಿಂದ ಬಂದರೂ ಕೂಡ, ಯಾವುದೇ ಹಳ್ಳಿಯಿಂದ ಬಂದರೂ ಕೂಡ ನಿಮಗೆ ಲೋನ್ ಮಾಡ್ತೀವಿ. ಎಲ್ಲ ಲೋನ್ ಲೋನ್ ಬೇಸಿಸ್ ಆಗೋದೆ Aadhaar card, PAN card, driving licence, ಆಮೇಲೆ ಸಿಬಿಲ್ ಸ್ಕೋರ್. ಸಿಬಿಲ್ ಸ್ಕೋರ್ ಇದ್ದಲ್ಲಿ ನಿಮಗೆ ಫುಲ್ಲಿ ನಿಮಗೆ ಲೋನ್ ಮಾಡಿಕೊಡ್ತೀವಿ. ಮತ್ತು ಈ ಗಾಡಿ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಈ ಗಾಡಿ ಪ್ರೈಸ್ಗಾಗಿ ನೀವು ಈ ಗಾಡಿಯಲ್ಲಿ ಡಿಸ್ಪ್ಲೇಯಲ್ಲಿ ಕಾಣ್ತಿರೋ ನಿಮಗೆ ರೈಟ್ ಸೈಡ್ ಕಾರ್ನರಲ್ಲಿ ರೈಟ್ ಸೈಡ್ ಕಾರ್ನರಲ್ಲಿ ಕಾಣ್ತಿರುವ ನೀವು ಫೋನ್ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ವಿತ್ ಪ್ರೈಸ್ ಮತ್ತು ಲೋನ್ ಡೀಟೇಲ್ಸ್ ಕೂಡ ನೀವು ಪಡ್ಕೊಳ್ಬೋದು ಇನ್ನೊಮ್ಮೆ. ಮತ್ತು ಈ ಗಾಡಿ ಲೊಕೇಶನ್ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಲೊಕೇಶನ್ ಆಗಿರುತ್ತೆ. ಈ ಗಾಡಿಯ ಶಿವಮೊಗ್ಗ ಜಿಲ್ಲೆ ಬೈಪಾಸ್ ರಸ್ತೆಯಲ್ಲಿ ಇರುತ್ತೆ ಮತ್ತು ಯಾವುದೇ ಹಳ್ಳಿ ಅಲ್ಲ, ಶಿವಮೊಗ್ಗ ಜಿಲ್ಲೆಯ ಬೈಪಾಸ್ ರಸ್ತೆ. Shivamogga K S R T C private bus bus ಸ್ಟ್ಯಾಂಡಿಂದ just one kilometre ದೂರದಲ್ಲಿರುತ್ತೆ ಈ ವೆಹಿಕಲ್ಲು. ಮತ್ತು ಈ ಗಾಡಿ ಹೆಚ್ಚಿನ ಮಾಹಿತಿಗಾಗಿ ನೀವು ನಮಗೆ ಕಾಲ್ ಮಾಡಿ ಪೂರ್ತಿ ಡೀಟೇಲ್ಸ್ ಹೇಳಿ ಕೇಳ್ಕೊಳ್ಬೇಕು ಅಂತ ಹೇಳ್ತಾ ನಿಮಗೆ. ಮತ್ತು ಯಾವ್ದಾರ ವೆಹಿಕಲ್ ನೀಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಮತ್ತು ನಿಮ್ಮ ಹತ್ರ ಯಾವ್ದಾರ ಗಾಡಿ ಸೇಲ್ಗಿದ್ರೂ ಕೂಡ ನಮಗೆ ಡಿಸ್ಪ್ಲೇಲಿ ಕಾಣ್ತಿರೋ ಆ ನಂಬರ್ಗೆ ವಾಟ್ಸಪ್ ಇರುತ್ತೆ, ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ. ನಿಮಗೆ ಎಲ್ಲ ಥರ ನಿಮಗೆ ಬೈ ಮಾಡೋ ಪ್ರಯತ್ನ ನಾವು ಮಾಡಿಸ್ಕೊಡ್ತೀವಿ. ಹೀಗೆ ಇನ್ನು ಮುಂತಾದ ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ನ ನೀವು ಪೇಜ್ ಮಾಡಿ, ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ತಿಳಿಸ್ತಾ ಇನ್ನೊಂದು ವಿಡಿಯೋದಿಂದ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.